ನಮಸ್ಕಾರ ಎಲ್ರಿಗೂ. ನಾನು ಅರುಣಾ ಅಂತೇಳಿ. ನಾನು ಬೆನಕಮ್ಸ್ ಅಕಾಡೆಮಿಯಲ್ಲಿ 1 ಇಯರ್ ಡಿಪ್ಲೊಮಾ ಮಾಡಲಿಕ್ಕೆ ಬಂದಿದ್ದೆ. ಇವಾಗ ಎಲ್ಲ ಅಷ್ಟು ಮಾಡಿದ್ದೀನಿ. ಸರ್ ಅಂತೂ ತುಂಬ ಚೆನ್ನಾಗಿ ಕಲಿಸಿಕೊಡ್ತಾರೆ ಎಲ್ಲ. ಯಾವ ಥರ ಸರ್ ಟ್ಯಾಲೆಂಟ್ ಅಂತೂ ಹೇಳೋಕ್ಕೆ ಆಗಲ್ಲ. ಅವ್ರು ಕಲಿಸಿರೋದನ್ನ ನಾವು ಕಲ್ತ್ಕೊಂಡು ಪ್ರಾಕ್ಟೀಸ್ ಮಾಡ್ಬೇಕು. ನಾವು ತುಂಬ ಪ್ರಾಕ್ಟೀಸ್ ಮಾಡಿದರೆ ನಾವು ಸರ್ ಅಷ್ಟೊತ್ತು ಅಂತೂ ಹೋಗೋಕ್ಕಾಗಲ್ಲ, ಬಟ್ ನಾವು ಕಲಿತೀವಿ, ಚೆನ್ನಾಗೇ ಕಲಿತೀವಿ. ಈಗ ನಾನು ಎಲ್ಲ drawing, sketching, portrait, water colour, acrylic, oil painting ಎಲ್ಲ ಮಾಡಿದ್ದೀನಿ. ಈಗ ನಾನು ಮಾಡಿರೋದನ್ನ ತೋರಿಸ್ತೀನಿ. ಒಂದು ಇವೆಲ್ಲ ವಾಟರ್ ಕಲರ್ ಫಸ್ಟು. ಎಲ್ಲ ಇದೆ, water colour, poster colour, oil painting, sketching, perspective. ನಾವು ಮೊದಲಿಂದ ಮಾಡಿರೋದನ್ನ ಇದನ್ನ ಮಾಡ್ತಾ ಇದ್ದೀನಿ, ತೋರಿಸ್ತಾ ಇದ್ದೀನಿ. ಇದು ಅಕ್ರಿಲಿಕ್, ಇದು ಆಯಿಲ್ ಪೇಂಟ್. ಇಲ್ಲಿ ಆಯಿಲ್ ಪೇಂಟಿಂಗ್ ಇದೆ. ಇದು ಆಯಿಲ್ ಪೇಂಟ್. ಸೊ.
ಸರ್, ಆಬ್ಜೆಕ್ಟ್ ಡ್ರಾಯಿಂಗ್ ಅಂದ್ರೆ ಈಗ ಸಿಲೆಬಸ್ ಪ್ರಕಾರ ಹೋದ್ರೆ ಫಸ್ಟ್ ಸಿಮಿಟ್ರಿ, ಆಮೇಲೆ ಪೆನ್ಸಿಲ್ ಶೇಡಿಂಗು. ಪೆನ್ಸಿಲ್ ಶೇಡಿಂಗ್ ಅಲ್ಲಿ ಯಾವ ತರ ಎಲ್ಲಿ ಲೈಟ್ ಇರಬೇಕು, ಎಲ್ಲಿ ಡಾರ್ಕ್ ಇರಬೇಕು, ಆ ಒಂದು ಆಬ್ಜೆಕ್ಟ್ ಇಟ್ಟು ಆ ಆಬ್ಜೆಕ್ಟ್ ಇಂದ ಲೈಟ್ನಿಂಗ್ ಯಾವ ಕಡೆಯಿಂದ ಬಿದ್ರೆ ಯಾವ ಕಡೆ ಲೈಟ್ ಮಾಡಬೇಕು, ಯಾವ ಕಡೆ ಡಾರ್ಕ್ ಮಾಡಬೇಕು, ಎಲ್ಲಿ ಶೇಡಿಂಗ್ ಬರುತ್ತೆ, ಶಾಡೋ ಬೀಳುತ್ತೆ, ಅದನ್ನೆಲ್ಲ ಸರ್ ತುಂಬಾ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ. ಒಂದು ಆಬ್ಜೆಕ್ಟ್ ನಾವು ಯಾವ ತರ ನೋಡ್ಬೇಕು, ಯಾವ ದೃಷ್ಟಿಯಿಂದ ನೋಡಿದ್ರೆ ನಮ್ಗೆ ಯಾವ ಆಂಗಲಲ್ಲಿ ಕಾಣಿಸುತ್ತೆ, ಅದನ್ನ ನಾವು ಫಸ್ಟ್ ಬೇಸಿಕಲ್ಲೇ ನಾವು ಅದನ್ನ ಕಲಿಸ್ತಾರೆ ಸರ್. ಅದನ್ನ ಕಲ್ತ್ಕೊಂಡ್ರೆ ನೆಕ್ಸ್ಟ್ ಕಲರ್ ಸ್ಕೀಮ್ ಅಲ್ಲಿ ಓದಲ್ಲಿ ಆ ತರ ಎಲ್ಲ ಓದಲ್ಲೆಲ್ಲ ನಮ್ಗೆ ಈಸಿ ಆಗುತ್ತೆ. ಫಸ್ಟ್ ನಾವು ಅದೇ ಈಗ ಲೈವ್ ಆಬ್ಜೆಕ್ಟ್ ಇಟ್ಟು ಸರ್ ಈ ತರ ಕಲ್ಸಿದ್ರು, ನಾನು ಕಲ್ತ್ಕೊಂಡಿದ್ದೆ. ಅದಾದ್ಮೇಲೆ ನೆಕ್ಸ್ಟ್ ಲ್ಯಾಂಡ್ಸ್ಕೇಪ್ ಕಲಿಸ್ತಾರೆ. ಲ್ಯಾಂಡ್ಸ್ಕೇಪ್ ಅಲ್ಲೇನು ಯಾವ ತರ ಎಲ್ಲಿ ನಾವು ಲ್ಯಾಂಡ್ ತರ ಯಾವ ತರ ಮಾಡ್ಬೇಕು, ಶೇಡಿಂಗ್ಸ್ ಎಲ್ಲಿ ಟ್ರೀ ಮರಗಳು ಶೇಡಿಂಗ್ಸ್ ಎಲ್ಲಿ ಮಾಡ್ಬೇಕು, ಯಾವ ತರ ಇಲ್ಲ, ಅದ್ರಲ್ಲೇ ಮತ್ತೆ 1 point perspective, 2 point perspective ಆ ತರ ಎಲ್ಲ ಹೇಳಿಕೊಟ್ರು ಸರ್. ಸಪ್ರೇಟ್ ಆಗಿ ಒಂದೊಂದನ್ನು ಒಂದೊಂದನ್ನೇ ಎಕ್ಸ್ಪ್ಲೇನ್ ಮಾಡ್ತಾರೆ. ಅದು ಅವ್ರು ಹೇಳೋ ತರ ನಾವು ಕಲ್ತ್ಕೊಂಡು ಒಂದು ಸರ್ ಹೇಳ್ಕೊಟ್ಮೇಲೆ ಅದನ್ನ ನಾವು ನಾಲ್ಕೈದು ಸರಿ ನಾವು ಬೇರೆ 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 ತರ ಪ್ರಾಕ್ಟೀಸ್ ಮಾಡ್ತಾ ಹೋದ್ರೆ ನಾವು ತುಂಬಾ ಚೆನ್ನಾಗಿ ಕಲಿತೀವಿ. ಈಗ ನಾವು ಪೆನ್ಸಿಲ್ ಶೇಡಿಂಗ್ ಕಲ್ತ್ಕೊಂಡ್ರೆ ನಮ್ಗೆ ಅದು ಗೊತ್ತಾಗುತ್ತೆ ಎಲ್ಲಿ ಡಾರ್ಕ್ ಮಾಡ್ಬೇಕು, ಎಲ್ಲಿ ಲೈಟ್ ಮಾಡ್ಬೇಕು. ಅದೇ ತರನೇ ಕಲರ್ ಸ್ಕೀಮ್ ಅಲ್ಲೂ ಅದೇ ತರನೇ ಇರುತ್ತೆ. ಅದನ್ನ ಸರ್ ಹೇಳ್ತಾರೆ, ನಿಮ್ಗೆ ಅಲ್ಲಿ ಗೊತ್ತಾಗಿಲ್ಲ ಅಂದ್ರೂ ಸರ್ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ ಯಾವ ತರ ಬೇಕು, ಯಾವ ತರ ಮಾಡ್ಬೇಕು, ಯಾವ ತರ ಇಲ್ಲ ಅಂತ. ಅದನ್ನು ಒಂದೊಂದು ಸ್ಟೆಪ್ ಅಲ್ಲಿ ಹೇಳ್ಕೊಟ್ಟಲ್ಲೆಲ್ಲ ಒಂದೊಂದು ಒಂದೊಂದು ನಾವು ಕಲ್ತ್ಕೊಂಡಲ್ಲೆಲ್ಲ ಒಂದೊಂದು ನಾವು ಕಲಿತಾನೆ ಹೋಗ್ತೀವಿ, ಮಾಡ್ತಾ ಹೋಗ್ಬೇಕು. ನಾವು ತುಂಬಾ ಮಾಡ್ಬೇಕು, ಮಾಡಿದಂಗ ನಮ್ಗೆ ಎಕ್ಸ್ಪೀರಿಯನ್ಸ್ ಆಗುತ್ತೆ. ನಮ್ಗೆ ಮಾಡ್ತಾ ಮಾಡ್ತಾ ನನ್ಗೆ ಗೊತ್ತಾಯ್ತು. ಫಸ್ಟ್ ನಾನು ಮಾಡ್ತಾ ಇದ್ದೆ ಹಾಬಿ ಅಂತ ಹೇಳಿ ಮಾಡ್ತಾ ಇದ್ದಾಗೂ ಈಗ ಮಾಡ್ತಾ ಇದ್ದಾಗೂ ಡಿಫ್ರೆನ್ಸ್ ಆಗುತ್ತೆ. ಈಗ ನಾನು ಹಳೇದನ್ನ ತುಂಬಾ ತೆಗೆದು ನೋಡಿದಾಗ ನನ್ಗ ಅವಾಗ ಅದೆಷ್ಟು ಖುಷಿ ಅನ್ಸ್ತದೆ, ಇಷ್ಟು ಚೆನ್ನಾಗಿ ಮಾಡಿದೀನಿ ಅಂತ ಖುಷಿ ಅನ್ಸುತ್ತೆ. ಆಮೇಲೆ ಬರ್ತಾ ಬರ್ತಾ ಅದನ್ನ ಹಳೇದನ್ನ ತೆಗೆದು ನೋಡಿದಾಗ ಆ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಅಯ್ಯೋ, ನಾನು ಇವಾಗ ಇನ್ನೂ ಮಾಡ್ಬೋದಾಗಿತ್ತಲ್ಲ, ನಾನು ಅಲ್ಲಿಗೆ ನಿಲ್ಸ್ಬಿಟ್ಟಿದ್ದೀನಲ್ಲ, ಇದೇ ಚಂದ ಅನ್ಕೊಂಡ್ಬಿಟ್ಟಿದ್ನಲ್ಲ ಅಂತ ಅನ್ಕೊಂತೀನಿ. ಬಟ್ ಆಮೇಲೆ ಗೊತ್ತಾಗುತ್ತೆ ನಮ್ಗೆ ಎಷ್ಟು ನಾವು ಇಂಪ್ರೂವ್ಮೆಂಟ್ ಎಷ್ಟಾಗಿದೆ ಏನಿಲ್ಲ ಮಾಡೋದ್ರಲ್ಲಿ ನಾವು ಮಾಡ್ತಾ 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 ನಮ್ದು ನಮ್ಗೆ ಗೊತ್ತಾಗತ್ತ. ಈ ತರ ನಾವು ಕಲಿಬೇಕು, ನಮ್ ಕಲೆ ಇದ್ದಲ್ಲಿ ನಾವು ತೆಗಿಬೇಕು. ಈ ತರದಲ್ಲಿ ನಾವು ಇನ್ವೆಸ್ಟ್ಮೆಂಟ್ ಮಾಡಿ ನಾವು ಕಲ್ತ್ಕೊಂಡ್ರೆ ನಮ್ಗೆ ಒಳ್ಳೇದಾಗತ್ತೆ, ನಾವೂನು ಇನ್ನೊಬ್ರಿಗೆ ಕಲಿಸ್ತೀವಿ ಅನ್ನೋ ಕಾನ್ಫಿಡೆನ್ಸ್ ಬರುತ್ತೆ. ಈ ಡಿಪ್ಲೊಮಾ 1 ಇಯರ್ ಡಿಪ್ಲೊಮಾ ಮಾಡಿದ್ರಂತೂ ನಂಗೆ ತುಂಬಾ ಕಾನ್ಫಿಡೆನ್ಸ್ ಬಂತು. ಇದೇ ತರ ಎಲ್ಲಾನಲ್ಲಿ ಈಗ ಶೇಡಿಂಗ್ಸ್ ಆಯ್ತು, ಆಮೇಲೆ ಸರ್ ನೆಕ್ಸ್ಟ್ ಕಲರ್ ಸ್ಕೀಮ್ ಅಲ್ಲಿ ಆದ್ಮೇಲೆ ಪೋಸ್ಟರ್ ಕಲರ್, ಪೋಸ್ಟರ್ ಕಲರ್ ಅಲ್ಲಿನೂ step by step step by ಸ್ಟೆಪ್ಪೇ ಕಲಿಸ್ತಾರೆ. ಫಸ್ಟ್ ಶೇಡಿಂಗ್ಸ್, ನೆಕ್ಸ್ಟ್ ಲ್ಯಾಂಡ್ಸ್ಕೇಪು, ಅದಾದ್ಮೇಲೆ ಪೋರ್ಟ್ರೈಟು, ಎಲ್ಲದರಲ್ಲಿನೂ ಪೋರ್ಟ್ರೈಟು, ಅನಾಟಮಿ ಎಲ್ಲದರಲ್ಲೂ ಸರ್ ತೋರಿಸ್ತಾರೆ. ಅದೇ ಥರನೇ ಕಲ್ತ್ಕೊಂಡು ಬರಬೇಕು. ನೆಕ್ಸ್ಟ್ ಕಲರ್ ಸ್ಕೀಮ್ ಅಲ್ಲಿ ಆದ್ಮೇಲೆ ಅಕ್ರಿಲಿಕ್ ಬರುತ್ತೆ. ಪೋಸ್ಟ್ ಕಲರ್ ಆದ್ಮೇಲೆ ಅಕ್ರಿಲಿಕ್ಕು, ಅಕ್ರಿಲಿಕ್ ಆದ್ಮೇಲೆ ಆಯಿಲ್ ಕಲರು, ಆಯಿಲ್ ಕಲರ್ ಆದ್ಮೇಲೆ ವಾಟರ್ ಕಲರು. ಎಲ್ಲದರಲ್ಲೂ ಎಲ್ಲ step, first object drawing, next landscape, ಆಮೇಲೆ ಪೋರ್ಟ್ರೈಟು, ಆಮೇಲೆ ನೆಕ್ಸ್ಟು ಸೀನ್ರೀಸು, ಆಮೇಲೆ ಅನಾಟಮಿ. ಇದೆಲ್ಲ ನಾನು ಆಯಿಲ್ ಕಲರಲ್ಲಿ ಮಾಡಿದ್ದೆ. ಇದು ಆಯಿಲ್ ಕಲರಲ್ಲಿ ಮಾಡಿರೋದು. ಇದು ಆಯಿಲ್ ಕಲರಲ್ಲಿ ಒಂದಿಷ್ಟು, ಇದು ಒಂದಿಷ್ಟು, ಅದು ಅಕ್ರಿಲಿಕ್ಕು. ಎಲ್ಲದರಲ್ಲಿನೂ ನಾನು ಮಾಡಿದ್ದೀನಿ. ನಾನು ಎಲ್ಲವಷ್ಟು ಕವರ್ ಮಾಡಿದ್ದೀನಿ. ನನಗಂತೂ ತುಂಬ ಖುಷಿ ಆಗ್ತಾ ಇದೆ ಇಲ್ಲಿ ಮಾಡಿರೋದಕ್ಕೆ. Thank you.